ದೈನಂದಿನವಾಗಿ ಮನುಷ್ಯ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಚಿಂತ್ಯಾಗ ಅದಾನ್ರಿ. ಎಷ್ಟೋ ಐಷಾರಾಮಿ ಜೀವನ ಐತಿ, ದುಡ್ಡು ಐತಿ, ಸಾಕಷ್ಟು ಐತಿ, ಕಾರ್ ಐತಿ, ಬಂಗ್ಲೆ ಐತಿ, ಆಸ್ತಿ ಐತಿ, ರೊಕ್ಕ ಐತಿ, ದೌಲತ್ ಐತಿ, ಸಂಪತ್ತೈತಿ, ಮಕ್ಕಳದಾವ, ಸುಂದರವಾದ ಹೆಂಡತಿನೂ ಅದಾಳ, ತಂದೆ ತಾಯಿನೂ ಅದಾರ, ಅಪಾರವಾದ ಬಂಧು ಬಳಗ ಐತಿ. ಆದರೂ ಸಹಿತ ಇವತ್ತು ದೈನಂದಿನವಾಗಿ ಚಿಂತೆನ ಮಾಡ್ಕೋತ ಹೊಂಟಾನ. ಯಾಕೆ ಚಿಂತೆ ಮಾಡ್ಕೋತ ಹೊಂಟಾನ್ರಿ? ಆಹಾರ ಶೈಲಿ ಎಷ್ಟೋ ಚಿಂತೆ ಮಾಡಿದ್ರೆ ಅದು ಪರಿಹಾರ ಆಕೈತಿ ಅಂತೇಳಿ ತಿಳ್ಕೊಂಡು ಹೊಂಟಾರ. ಆದ್ರೆ ಪರಿಹಾರ ಆಗೋದಿಲ್ಲ. ಯಾಕಂದ್ರೆ ಊಟದ ಶೈಲಿ ಮತ್ತು ಎಷ್ಟು ಚಿಂತೆ ಮಾಡಿದ್ರಿ ಅದ್ರದ್ದು ಗುಳಿಗೆ ನೀವು ತೊಗೋಬೇಕಲ್ರಿ. ಅದರ ಸಲುವಾಗಿ ಕೆಲವು ವಿಷಯಗಳನ್ನ ನಾ ಹೇಳಾಕತ್ತೀನಿ. ಊಟದ ಪ್ರಭಾವ ಜೀವನದ ಮೇಲೆ, ಊಟದ ಪ್ರಭಾವ ಜೀವನದ ಮೇಲೆ. ಮೂರು ತಿಂಗಳು ಸಾತ್ವಿಕ ಭೋಜನ ಮಾಡಿ ನೋಡಿ. ಸಾತ್ವಿಕ ಭೋಜನ ಅಂದರೆ ಕೇವಲ ಶಾಕಾಹಾರ ಮಾತ್ರ ಅಲ್ಲ, ಸಂತಸದಿಂದ ತಯಾರಿಸಿದ ಮತ್ತು ದೇವರಿಗೆ ಸಮರ್ಪಿಸಿದ ಅನ್ನ ನಮ್ಮ ದೇಹದಲ್ಲಿ ಆಗುವ ಪರಿವರ್ತನೆ ಗಮನಿಸಿ. Both physical and mental changes. ನಾವು ಸಿಟ್ಟಿನ ಭರದಲ್ಲಿ ಮಾಡಿದ ಅಡುಗೆಗೆ ಸಾತ್ವಿಕ ಅಡಿಗೆ ಅನ್ನುವುದಿಲ್ಲ. ಆದ್ದರಿಂದ ಅಡುಗೆ ಮಾಡುವಾಗ ಯಾರ ಮೇಲೂ ಸಿಟ್ಟು ಮಾಡುವುದು, ಚೀರಾಡುವುದು ಸರಿಯಲ್ಲ. ಇದಂತೂ ಈಗ ಸರ್ವೇ ಸಾಮಾನ್ಯ ಆಗೈತಿ ಬಿಡ್ರಿ. ಗಂಡ ಹೆಂಡತಿ ಜಗಳನಾಗಿ ಎತ್ತರೆ ಒಗ್ಗರಣೆ ಕೊಟ್ಟು, ಎತ್ತರೆ ಏನಾರೇ ಒಟ್ಟು ಕರಿಬೇವು, ಏನಾರೇ ಖಾರ ಉಪ್ಪ ಹೆಚ್ಚಾಕಿ ಜಗಳಕ್ಕೆ ತಯಾರಾಕೈತಿ. ಸಿಟ್ಟಿನ ಭರದಾಗ ಅನೇಕ ಧಾರಾವಾಹಿ ನೋಡ್ಕೋತ ಅಡುಗೆ ಮಾಡವ್ರ, ಹೆಚ್ಚು ಕಡಿಮೆ ಅಡುಗೆ ಮಾಡಿ ಮನಸ್ತಾಪಗಳಾಗಕತ್ತಾವ, ದಾಂಪತ್ಯ ಜೀವನದಲ್ಲಿ ಬಿರುಕ ಹುಟ್ಟಾಕತ್ತಾವ. ಕಾಕಾ ಬರೇ ರಾಜಕಾರಣ ಹೇಳ್ತಾನೆ, ರಾಜಕಾರಣ ಹೇಳ್ತಾನೆ, ಇಂಥ ಸುದ್ದಿನೂ ಹೇಳತ್ತೆ ನೀವು ಹೇಳಾಕತ್ತೀರಿ, ಅದಕ್ಕೆ ಹೇಳಾಕತ್ತೀನಿ. ಯಾಕಂದ್ರೆ ನಾವು ಸಿಟ್ಟಿನ ಭರದಲ್ಲಿ ಮಾಡಿದ ಅಡುಗೆ ನೆಗೆಟಿವ್ ವೈಬ್ರೇಷನ್ ಹೋಗುವುದು ತುಂಬಿಕೊಳ್ಳುತ್ತದೆ. ನೆನಪಿಡಿ, ನಾವು ಅದನ್ನೇ ಉಣ್ಣುವುದು. ಅದಕ್ಕೆ ನಮ್ಮ ಸಂಪ್ರದಾಯದಲ್ಲಿ ಆಚರಣೆಗಳಲ್ಲಿ ಸ್ನಾನ ಮಾಡಿ ಶುಭ ವಸ್ತ್ರ ಧರಿಸಿ ದೇವರ ನಾಮಸ್ಮರಣೆ ಮಾಡುತ್ತಾ ಅಡಿಗೆ ಮಾಡುವ ರೂಢಿ ಇಂದಿಗೂ ಗುಡಿ ಮಠದ ದಾಸೋಹಗಳಲ್ಲಿ ಕಾಣುವುದುಂಟು. ಅಡುಗೆ ಮತ್ತು ಊಟ ಮೂರು ಥರದ ಐತಿ. ಹೋಟೆಲ್ ಪಾರ್ಟಿಗಳಲ್ಲಿನ ಊಟ ಒಂದು, ಎರಡನೇದು ಮನೆಯಲ್ಲಿ ತಾಯಿ ಪತ್ನಿ ಮಾಡುವ ಅಡುಗೆ ಊಟ ಎರಡು, ಮೂರು ಮಂದಿರ ಮಠಗಳಲ್ಲಿ ಮಾಡುವ ಅಡುಗೆ ಊಟ, ದರ್ಗಾ ಮತ್ತು ಮಸೀದಿಗಳಲ್ಲಿ. ಈ ಮೇಲಿನ ಮೂರು ಪ್ರಕಾರದ ಊಟದಲ್ಲಿ ಬೇರೆ ಬೇರೆ ತರಹದ ಸ್ಪಂದನೆಗಳು ಇರುತ್ತವೆ. ಅವು ಯಾವ್ರಿಪ್ಪ? ಹೋಟೆಲ್ ಊಟ ಇಲ್ಲಿ ಯಾವುದೇ ಪಾಸಿಟಿವ್ ವೈಬ್ರೇಷನ್ ಇರುವುದಿಲ್ಲ. ಕೇವಲ ದುಡ್ಡಿಗಾಗಿ, ಸ್ವಾರ್ಥಕ್ಕಾಗಿ, ವ್ಯಾಪಾರಕ್ಕಾಗಿ ಮಾಡಿದ ಅಡುಗೆ ಅದು. ಯಾರು ಅಡುಗೆ ಮಾಡುತ್ತಾರೋ ಅವರ ಮನಸ್ಸಿನ ಸ್ಪಂದನೆಗಳು ಯಾವ ತರಹ ಇರುವವೋ ಗೊತ್ತಿಲ್ಲ. ಅಂಥವರ ಮನಸ್ಸಿನ ಸ್ಪಂದನೆಗಳು ಅವರು ಮಾಡಿದ ಅಡುಗೆಗಳಲ್ಲಿ ಇಳಿಯುವವು. ಮನೆಯಲ್ಲಿ ತಾಯಿ ಅಥವಾ ಪತ್ನಿ ಮಾಡುವ ಅಡುಗೆ ಕೇಳ್ರಿ, ಗಮನಾರ್ಹದ ವಿಷಯ ಐತಿ ಭಾಳ. ಇಲ್ಲಿ ಮಾಡುವ ಅಡುಗೆಯಲ್ಲಿ ಪ್ರೀತಿ ಅಂತಃಕರಣ ಇರುತ್ತದೆ. ಅಂದರೆ ಇದೇ ಪಾಸಿಟಿವ್ ಸ್ಪಂದನೆಗಳು ಇರುವ ಅಡುಗೆ. ಆದರೆ ಇತ್ತೀಚಿನ ಮನೆಯಲ್ಲಿ ಅಡುಗೆ ಕೆಲಸದವಳು ಅಡುಗೆ ಮಾಡುವುದು ಪ್ಯಾಷನ್ ಆಗಿದೆ. ಮನೆಯಲ್ಲಿ ಒಂದಿಬ್ಬರೇ ಇದ್ದರೂ ಸಹ ಅಡುಗೆ ಮಾಡುವುದು ಅಡುಗೆ ಕೆಲಸದವಳೇ. ಹಾಗಾಗಿ ಅವಳ ಮನಸ್ಸು ಯಾವ ಥರ ಇರುತ್ತೋ ಗೊತ್ತಿಲ್ಲ. ಅವಳು ಸಿಡುಕುತ್ತಾ ಒಳಗೊಳಗೆ ಹೇಗೆ ಕುದಿಯುತ್ತಾ ಆತುರದಿಂದ, ಆತಂಕದಿಂದ, ಬೇಸರದಿಂದ ದುಡ್ಡಿಗೆ ಮಾತ್ರ ಅಡುಗೆ ಮಾಡುವಳು. ಹಾಗಾಗಿ ಅಲ್ಲಿಯೂ ನೆಗೆಟಿವ್ ವೈಬ್ರೇಷನ್ ಇರುವುದು. ಅಂಥ ಅಡುಗೆ ನಾಲಿಗೆಗೆ ರುಚಿಯಾದರೂ ದೇಹಕ್ಕೆ ಒಳ್ಳೆಯದಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡಿ. ನಮ್ಮ ಮನೆಯ ಅಜ್ಜಿ, ತಾಯಿ ಹಾಗೂ ಜೀವನ ಸಂಗಾತಿಗಳು ಮಾಡಿದ ಅಡುಗೆ ಮತ್ತು ಕೆಲಸದವಳು ಮಾಡುವ ಅಡುಗೆಗೆ ಎಷ್ಟು ವ್ಯತ್ಯಾಸ. ತಾಯಿ ಅಡುಗೆ ಮಾಡುವಾಗ ಮಗ ಒಂದು ರೊಟ್ಟಿ ಅಥವಾ ಚಪಾತಿ ಹೆಚ್ಚು ಕೇಳಿದರೆ ತಾಯಿಗೆ ಇನ್ನೂ ಹೆಚ್ಚು ಆನಂದ ಆಗುವುದು ಸಹಜ. ಅದೇ ಅಡುಗೆ ಕೆಲಸದವಳಿಗೆ ಅವಳಿಗೆ ಒಂದೆರಡು ಹೆಚ್ಚು ರೊಟ್ಟಿ ಚಪಾತಿ ಮಾಡಲು ಹೇಳಿ ನೋಡಿ, ಅವಳ ಮುಖದಲ್ಲಿ ಕಾಣುವ ಒಂದು ತರಹದ ವ್ಯತ್ಯಾಸ ಏರಿಳಿತ ಉಂಟಾಗುತ್ತದೆ. ಮಂದಿರ, ಮಠ ಮತ್ತು ದರ್ಗಾಗಳಲ್ಲಿ ಅಡುಗೆ ಅದು ದೇವರಿಗೆ ನೈವೇದ್ಯ ಅರ್ಪಿಸಿ ನಮಗೆ ಬಡಿಸುವ ಅಡುಗೆ, ಅದು ನಾವು ಉಣ್ಣುವುದು ಪ್ರಸಾದ ರೂಪದಲ್ಲಿ. ಅಲ್ಲಿ ಮಾಡುವ ಅಡುಗೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ತುಂಬಿ ತುಳುಕುತ್ತದೆ. ಆದ ಕಾರಣ ನಾವು ಮಾಡುವ ಅಡುಗೆ ದೇವರಿಗೆ ಸಮರ್ಪಿಸಿ ಅದರ ಸ್ವಲ್ಪ ಭಾಗ ಬಡವರಿಗೆ ಬಂದವರಿಗೆ ಸಮರ್ಪಿಸಿ ನಾವು ಸೇವಿಸುವುದು ಉತ್ತಮ. ಇಂದಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯ ಮೊದಲನೆಯ ರೊಟ್ಟಿ ಮಠಕ್ಕೆ ಅರ್ಪಿಸಿ ಸೇವಿಸುವ ಪದ್ಧತಿ ಇತ್ತು. ಈಗಲೂ ಕೆಲವು ಹಳ್ಳಿಗಳಲ್ಲಿ, ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿಗಳಲ್ಲಿ ಈ ಪದ್ಧತಿ ಐತಿ. ಮೊಟ್ಟ ಮೊದಲನೆಯ ತವೆ ಮ್ಯಾಗಿಂದ ರೊಟ್ಟಿ ಮಠಕ್ಕೆ ಅರ್ಪಣೆ ಮಾಡ್ತಾರ, ಉಳಿದಿದ್ದ ರೊಟ್ಟಿ ಎಲ್ಲರೂ ತಿಂತಾರ. ನಮ್ಮ ಅಜ್ಜಿ, ನಮ್ಮ ತಾಯಂದಿರು ಪ್ರತಿದಿನವೂ ಸ್ವಲ್ಪ ಭಾಗದ ಅಡಿಗೆ ಆಕಳಿಗೆ ಗೋಗ್ರಾಸ ಎಂದು ಕೊಡುವುದನ್ನು ನಾವು ಸಣ್ಣವರಿದ್ದಾಗ ನೋಡಿದೀವಲ್ರಿ, ನೆನಪೈತಲ್ರಿ. ಅನ್ನದಾಗ ಜಾದು ಐತಿ. ಅಡುಗೆ ಮಾಡುವವರಲ್ಲಿ ಒಳ್ಳೆಯ ಸಂಸ್ಕಾರವಿರಲಿ ಮತ್ತು ಅಡುಗೆ ಮಾಡುವಾಗ ದೇವರ ನಾಮ ಸ್ಮರಣೆ ಮಾಡುತ್ತಾ ಪ್ರಶಾಂತ ಮನಸ್ಸಿನಲ್ಲಿ ಅಡುಗೆ ಆದ ಮೇಲೆ ಅದನ್ನು ದೇವರಿಗೆ ಸಮರ್ಪಿಸಿ ಊಟ ಮಾಡಿ ನೋಡಿ. ಮೂರು ತಿಂಗಳು ಇದನ್ನು ಮಾಡಿ ನೋಡಿ, ನಿಮಗೆ ಆಗುವ ಬದಲಾವಣೆಗಳನ್ನು ನೀವೇ ನೋಡ್ರಿ. ನೋಡ್ರಿ, ಅನ್ನದ ಆಹಾರದ ಬಗ್ಗೆ ಅನೇಕ ರೀತಿಯ ವ್ಯತ್ಯಾಸಗಳನ್ನು ನಾವು ಕಂಡು ಹಿಡಿತೀವಿ. ಹೋಟೆಲದಲ್ಲಿ ಆತುರದಿಂದ ಉಣ್ತೀವಿ, ಗಡಬಡ ಗಡಬಡದಿಂದ ಊಟ ಮಾಡಿ ನಮ್ಮ ಜೈವ ಜೀವನ ಶೈಲಿ ಹಾಳು ಮಾಡ್ಕೊಳಕತ್ತೀವಿ. ನಾವು ತಂದೆ ತಾಯಿ ಮಾಡಿದಂಥ ಪ್ರೀತಿ ವಿಶ್ವಾಸದಿಂದ ಮಾಡಿದಂಥ ದೇವ ಸ್ಮರಣೆಯೊಂದಿಗೆ ಆ ಒಲೆಯನ್ನು ಪೂಜೆ ಪುನಸ್ಕಾರ ಮುಖಾಂತರದಿಂದ ಅಡುಗೆಯನ್ನು ಮಾಡಿದಾಗ ಅದರಲ್ಲಿ ಮೊಟ್ಟ ಮೊದಲನೆಯ ಅಡುಗೆ ಬಡ ಭಿಕ್ಷುಕರಿಗೆ ಮತ್ತು ಮಠಗಳಿಗೆ ನಾವು ದಾನ ರೂಪದ ಮಾಡಿದಂಥ ನಮ್ಮ ಉತ್ತರ ಕರ್ನಾಟಕದ ಶೈಲಿಯ ಬಗ್ಗೆ ಒಂದು ಲೈಕ್ ಸ್ಪೆಷಲ್ ಮಾಡಬೇಕಲ್ರಿ. ಅದಕ್ಕೆ ಉತ್ತರ ಕರ್ನಾಟಕದಾಗ ನೋಡ್ರಿ ನೀವು ತೊಂಬತ್ತು ವರ್ಷ ನೂರು ವರ್ಷ ಬದುಕಾಕತ್ತಾರ. ಅದ ಬೇರೆ ಬೇರೆ ಸಿಟಿದಾಗ ನೋಡ್ರಿ ನಲವತ್ತು ಐವತ್ತು ವಯಸ್ಸಿನಾಗ ಶುಗರ್ ಬಿ ಪಿ ಆಗಿ ಹಾಸಿಗೆ ಹಿಡಿಯಾಕತ್ತಾರ. ಇದನ್ನು ಎಲ್ಲ ಬಿಡೋ ಸಲುವಾಗಿ ಸುದ್ದಿ ಹೇಳೇನಿ. ಈ ಶೈಲಿಯನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಜೀವನ ಸುಗಮ ಆಗ್ತೈತಿ, ಇರ್ಲಿಕ್ಕೆ ಜೀವನ ದುರಂತ ಆಗ್ತೈತಿ. ಕಾಕಾ ಹೇಳ್ಯಾನಂದ ಮೇಲೆ ಕಡಕ ಹೇಳವ, ಪಾಲನೆ ಮಾಡೋದು ನಿಮಗೆ ಬಿಟ್ಟದ ವಿಷಯ, ನಿಮ್ಮ ಅನಿಸಿಕೆ ನನಗೆ ತಿಳಿಸ್ಬೇಕು. ಇದು ಹೆಂಗೆ ಅನಿಸ್ತೈತಿ ವಿಡಿಯೋ ನಿಮಗೆ ಲೈಕ್ ಮತ್ತು ಶೇರ್ ಮಾಡ್ತೀರಿ. ಮತ್ತೆಂಥ ಸುದ್ದಿ ತೊಗೊಂಬರ್ತೇನ್ರಿಪ್ಪ. ನಮಸ್ಕಾರ.